Hi, welcome back to Sheethal Vas YouTube channel. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವೀಡಿಯೋ ನೋಡ್ತಾ ಇದ್ದೀರಾ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ನಾನು ಇದರಲ್ಲೇ ಜಾಯಿನ್ ಮಾಡ್ತೀನೋ ಸಪ್ರೇಟ್ ಮಾಡ್ತೀನೋ ಗೊತ್ತಿಲ್ಲ. ಸೊ ಪಾಪಗೆ ಬಂದಿರೋ ಬರ್ಡೇ ಗಿಫ್ಟ್ಸ್ನ ತೋರಿಸ್ತೀನಿ. ಫಸ್ಟ್ ಆಫ್ ಆಲ್ ಈ ರೀತಿ ಆಟ ಸಾಮಾನುಗಳು ಅದು ಎಷ್ಟು ಬಂದಿದೆ ಅಂತ ಗೊತ್ತಿಲ್ಲ, ಎಲ್ಲ ಮುರ್ದಾಕ್ಬಿಟ್ಟಿದ್ದಾನೆ ಆಗಲೇ. ಎಲ್ಲ ಆಲ್ಮೋಸ್ಟ್ ಒಂದು ಮೂರು ನಾಲ್ಕು ಐಟಮ್ ಈ ರೀತಿ ಬಂದಿತ್ತು. ಇದು A B C D puzzles ಇದೆಲ್ಲ ಎಲ್ಲ ಮುರಿದಾಕ್ಬಿಟ್ಟಿದ್ದಾನೆ. ಆಮೇಲೆ ಈ ರೀತಿ ಫ್ರೂಟ್ಸ್ದು ಬೌಲು ಏನೇನೋ ಬಂದಿತ್ತು, ಏನೂ ಇಟ್ಕೊಂಡಿಲ್ಲ ಅವನು, ಎಲ್ಲ ಮುರಿದು ಆಲ್ರೆಡಿ ತುಂಬಿ ಇಟ್ಬಿಟ್ಟಿದ್ದಾನೆ. ಅವನದು ಅಂತಲೇ ಒಂದು ಬ್ಯಾಗ್ ಪೂರ್ತಿ ತೋರಿಸ್ತೀನಿ ನಿಮಗೆ. ಒಂದು ಬಕೆಟ್ ಪೂರ್ತಿ ಐಟಮ್ಸ್ ಇಟ್ಟಿದ್ದೀನಿ ಎಲ್ಲ ಆಲ್ರೆಡಿ. ಇದೊಂದು ಬಿಚ್ಚಿಲ್ಲ ನಾನು, ಸುಮ್ಮನೆ ಹಾಗೆ ಇಟ್ಟಿದ್ದೀನಿ. ಇದು ಬಿಚ್ಚಿದ್ರೆ ಇದನ್ನು ಹಾಳು ಮಾಡ್ತಾನೆ ಅಂತ ಗೊತ್ತು. ಇದೊಂದು ಬಿಚ್ಚಿಲ್ಲ, ಹಾಗೆ ಇಟ್ಟಿದ್ದೀನಿ. ಹಾಗೂ ಅದನ್ನು ತೆಗೆಯೋದಕ್ಕೆ ಕಿತ್ತಾಕೋದಕ್ಕೆ ನೋಡ್ತಾನೇ ಇರ್ತಾನೆ. ಆ್ಯಂಡ್ ಇದೊಂದು ಪಿಲ್ಲೋ ಚೆನ್ನಾಗಿದೆ ಅಲ್ಲ, ಆ ಥರ ಸಾಫ್ಟಾಗಿದೆ. ಇದನ್ನು ಅವನು ಮಲ್ಕೊಂಡ್ರೆ ಕೊಟ್ ಕೊಡ್ತೀನಿ, ಆದರೆ ಅವ್ನು ಇಟ್ಕೊಳ್ಳೋದೇ ಇಲ್ಲ. ಸೊ ಅದಕ್ಕೆ ಅವನ ಪಕ್ಕ ಸುಮ್ಮನೆ ಚೆನ್ನಾಗಿರಲಿ ಅಂತ ಹೇಳಿ ಏನಾದರೂ ಮೂಡು ಹಾಳಾಗ್ಬಿಟ್ಟಿದ್ದಾಗ ಕೊಟ್ಟರೆ ಸ್ವಲ್ಪ ಇದನ್ನು ನೋಡಿ ಅಟ್ರಾಕ್ಟಿವ್ ಅಟ್ರಾಕ್ಟಿವ್ ಆಗೈತೆ ಅಂತ ಸ್ವಲ್ಪ ಆಟ ಆಡ್ತಾನೆ. ಸೊ ಇದೊಂದು ಗಿಫ್ಟ್ ಬಂದಿದೆ ಅವನಿಗೆ, ಪಾಪುಗೆ. ಆಮೇಲೆ ಇದು ಒಂದು ಗಿಫ್ಟ್ ಬಂದಿದೆ. ಇದನ್ನು ಫ್ರೆಂಡ್ ನನ್ನ ಫ್ರೆಂಡ್ ಅವ್ರ ಅಕ್ಕ ಗಿಫ್ಟ್ ಮಾಡಿರೋದು. ಈ ರೀತಿ ಇದೆ. ಇದನ್ನು ಕೂಡ ನಾನು ಅವನಿಗೆ ಇನ್ನೂ ಸೀರಿಯಸ್ಸಾಗಿ ಕೊಟ್ಟಿಲ್ಲ. ಏನಕ್ಕೆ ಅಂತ ಹೇಳಿದ್ರೆ ಅವನು ಇವಾಗ ಏನೇ ಕೊಟ್ಟರು ಹಿಂಗೆ ಹೊಡೆದಾಕ್ತಾನೆ. ಸೊ ಚೆನ್ನಾಗಿದೆ ಅಲ್ಲ, ಹಾಳು ಮಾಡಬಾರ್ದು, ತುಂಬ ಚೆನ್ನಾಗಿರೋ ಕ್ವಾಲಿಟಿ ಇದಲ್ಲ, ಸೊ ಹಾಳು ಮಾಡಬಾರ್ದು ಅಂತ ನಾನು ಅವನಿಗೆ ಹಾಗೆ ಇಡ್ಸಿದ್ದೀನಿ. ಸ್ವಲ್ಪ ಇನ್ನೊಂದು ಸ್ವಲ್ಪ ಒಂದು ವರ್ಷ ಆಗಿ ಬುದ್ಧಿ ಬಂದ ಮೇಲೆ ಕೊಡೋಣ. ಸೊ ಅವಾಗ ಓ ಇದು ಹಿಂಗೆ ಆಡಬೇಕು ಅಂತ ಗೊತ್ತಾಗುತ್ತೆ. ಸೊ ವೇಸ್ಟ್ ಮಾಡ್ತಾನೆ, ಹಾಳು ಮಾಡ್ತಾನೆ ಅಂತ ನಾನು ಹಾಗೆ ಇಟ್ಟಿದ್ದೀನಿ. ನನಗಂತೂ ತುಂಬ ಚೆನ್ನಾಗೈತೆ ಅಂತ ಅನ್ನಿಸ್ತು. ನಾನು ಫಸ್ಟು ಇದನ್ನು ನಾನು ಪಿಗ್ಗಿ ಬ್ಯಾಂಕ್ ಅಂತ ಅಂದ್ಕೊಬಿಟ್ಟೆ ನೋಡಿದ ತಕ್ಷಣ, ಓ ಇದೇನೋ ಪಿಗ್ಗಿ ಬ್ಯಾಂಕ್ ಇರಬೇಕು ಅಂತ. ಇನ್ನೂ ನನಗೆ ಕ್ಲಾರಿಟಿನೇ ಇಲ್ಲ, ಹಾಗೂ ಮಾಡ್ಬೋದಾ? ಬಟ್ ದುಡ್ಡು ಎತ್ಕೊಳ್ಳೋದು ಕಷ್ಟ ಅನಿಸುತ್ತೆ, ಗೊತ್ತಾಗ್ತಾನೇ ಇಲ್ಲ ನನಗೆ. ಹಿಂಗಿದೆ, ಇಲ್ಲೇನಾದರೂ ಓಪನ್ ಮಾಡ್ಬೋದು ಅಂದರೆ ಪಿಗ್ಗಿ ಬ್ಯಾಂಕ್ ಥರ ಹಾಕ್ಬೋದು, ಏನೋ ನಂಗೆ ಗೊತ್ತಾಗ್ತಿಲ್ಲ, ನೋಡೋಣ. ಇದೊಂದು ಚೆನ್ನಾಗಿದೆ ಅಂತ ಅನಿಸ್ತು ನನಗೆ.
ಆ್ಯಂಡ್ ಒಂದು ಬಟ್ಟೆ, ಅವನಿಗೆ ಸೇಮ್ ಶರ್ಟ್ ಇದೆ ಅವನ ಹತ್ರ ಈ ಥರ, ಬಟ್ ಇದಕ್ಕೆ ಹ್ಯಾಟ್ ಇದೆ ಒಂದು. ಆ್ಯಂಡ್ ಇಲ್ಲಿ ಪಾಕೆಟ್ ಇದೆ. ಸೊ ಸೇಮ್ ಇದೆ, ಬಟ್ ಈ ಥರ ಚೈನೀಸ್ ಕಾಲರ್ದಿಲ್ಲ. ಸೊ ಇದು ಚೆನ್ನಾಗಿದೆ ಅಂತ ಅನಿಸ್ತು. ಆ್ಯಂಡ್ ಸ್ವಲ್ಪ ದೊಡ್ಡ ಸೈಜ್ ತಂದಿದ್ದಾರೆ, ಖುಷಿನೇ. ಯಾಕೆಂದರೆ ಪ್ರೆಸೆಂಟಿಗೆ ಆಗಬಾರ್ದು, ಹಾಳಾಗ್ಬಾ, ತುಂಬ ಬಟ್ಟೆ ಇದೆ. ಸೊ ಇದು ನೆಕ್ಸ್ಟ್ ಮುಂದಕ್ಕಾಗುತ್ತೆ, ಚೆನ್ನಾಗಿದೆ ಅಂತಲೂ ಅನಿಸ್ತು ನನಗೆ. ಬಟ್ಟೆ ತುಂಬ ಸಾಫ್ಟಾಗೂ ಇದೆ. ಆ್ಯಂಡ್ ಜೀನ್ಸು ಕೂಡ ತುಂಬ ಸಾಫ್ಟಾಗಿದೆ ಬಟ್ಟೆ. ಆ್ಯಂಡ್ ಇದು ಏನಂತಾರೆ, ಡಂಗ್ರಿನ ಆ ರೀತಿ ಕೂಡ ಹಾಕೋಬೋದು. ಬೇಡ ಅಂತ ಹೇಳಿದ್ರೆ ಇಲ್ಲಿ ಬಟ ಬಟನ್ ಕೂಡ ಇದೆ, ತಕ್ಕೊಂಡು ಬರೀ ಜೀನ್ಸ್ ರೀತಿನೂ ಹಾಕೋಬೋದು. ಇದು ನಂಗೆ ಇಷ್ಟ ಆಯಿತು, because ನನ್ನ ಹತ್ರ ಇದು ಒಂದು ಇರಲಿಲ್ಲ ಈ ಥರ. ಸೊ ಚೆನ್ನಾಗಿದೆ ಅಂತ ಅನಿಸ್ತು ನನಗೆ. ಸೊ ಸಾಫ್ಟಾಗಿದೆ ಮಾತ್ರ ಬಟ್ಟೆ. ಇಲ್ಲಿ ಕೆಳಗಡೆ ಎಲಾಸ್ಟಿಕ್ ಬಂದಿದೆ. ಸೊ ಸಾಫ್ಟಾಗಿದೆ. ಜೀನ್ಸು ಮಕ್ಕಳಿಗೆ ರಫ್ ಇರಬಾರ್ದಪ್ಪ, ಕ್ವಾಲಿಟಿ ಇರಬೇಕು. ಇದು ನಂಗೆ ತುಂಬ ಇಷ್ಟ ಆಯಿತು. ಈ ಕಲರ್ ಅವನ ಹತ್ರ ಒಂದೂ ಇರಲಿಲ್ಲ, ನಾನು ಹುಡುಕ್ತಾ ಇದ್ದೆ. ಸೊ ಈ ಕಲರ್ ಸಿಕ್ತು ಇದು ಕೂಡ. ಆ್ಯಂಡ್ ಶರ್ಟು ಅಷ್ಟೇ, ಈ ಥರ ಚೈನೀಸ್ ಕಾಲರ್ ಅವನ ಹತ್ರ ಶರ್ಟ್ ಇರಲಿಲ್ಲ. ಸೊ ಇದು ಕೂಡ ಇಷ್ಟ ಆಯಿತು ನನಗೆ shirt. And thank you. Next ಒಂದು ಕಡ. ಇದು ಆ್ಯಕ್ಚುಲಿ ದಪ್ಪ ಕಡ, ಇನ್ನೂ ಅವನಿಗೆ ಆಲ್ಮೋಸ್ಟು ಇನ್ನೂ ಒಂದು ವರ್ಷ ಎರಡು ವರ್ಷ ಆಗಲ್ಲ ಅನಿಸುತ್ತೆ, because size ಸ್ವಲ್ಪ ದೊಡ್ಡದು. ಅವನ ಹತ್ರ ಇವಾಗ ಆಲ್ರೆಡಿ ಇದೆ ಅಂತ ಹೇಳಿ ಸೈಜ್ ಸ್ವಲ್ಪ ದೊಡ್ಡದನ್ನ ತೊಗೊಂಬಂದಿದ್ದಾಳೆ, ಯೋಗಿ ಕೊಟ್ಟಿದ್ದು. ಸೊ ದೊಡ್ಡದನ್ನ ಕೊಟ್ಟಿದ್ದಾಳೆ, ಚೆನ್ನಾಗಿದೆ ಕಡ. ಆಲ್ಮೋಸ್ಟು ಇನ್ನೂ ಅವನಿಗೆ ಫೈವ್ ಸಿಕ್ಸ್ ಇಯರ್ಸ್ ತನಕ ಹಾಕ್ಬೋದು ಅನ್ಕೋತೀನಿ. ಆ್ಯಂಡ್ ವೆಯ್ಟು ಕೂಡ ಇದೆ, ಚೆನ್ನಾಗಿದೆ. ಇದು ಒಂದು ಗಿಫ್ಟ್ ಬಂತು. ಮತ್ತು ಮತ್ತೆ ನಾನು ನೆಕ್ಸ್ಟ್ ಗಿಫ್ಟ್ಸ್ನ ನಾನು ಎಲ್ಲ ಊರಲ್ಲಿ ಇಟ್ಬಿಟ್ಟಿದ್ದೀನಿ. ಸೊ ನಾನು ಇಷ್ಟೇ ಗಿಫ್ಟ್ಸ್ನ ಅವ್ನು ಸದ್ಯಕ್ಕೆ ಆಟ ಆಡೋ ಅಂಥದ್ದನ್ನ ಇಟ್ಕೊಂಡೆ. ಬಟ್ ಇದನ್ನು ಕೂಡ ಊರಲ್ಲೇ ಇಡ್ತಿದ್ದೆ. ಬಟ್ ಇದು ಮಿಸ್ ಆಗಿ ನಂದು ಈ ಬ್ಯಾಗಲ್ಲೇ ಬಂದಿತ್ತು. ಸೊ ಇಲ್ಲೇ ಓಪನ್ ಮಾಡಿ ಇದನ್ನು ಇಲ್ಲೇ ಇಟ್ಟಿದ್ದೀನಿ. ಸೊ ಅದಕ್ಕೋಸ್ಕರ ಇದೊಂದು ಉಳ್ಕೊಂಡಿದೆ. ಆ್ಯಂಡ್ ಇನ್ನೊಂದು ಬೆಳ್ಳಿದು ಗ್ಲಾಸ್ ಬಂದಿದೆ ಅವನಿಗೆ. ನಾರ್ಮಲ್ ಇಷ್ಟುದ್ದ ಗ್ಲಾಸ್ ಇದೆ ಅವನಿಗೆ, ಅದೊಂದು ಗ್ಲಾಸ್ ಇದೆ. ಆಲ್ಮೋಸ್ಟ್ ಫಸ್ಟ್ ಒಂದಿತ್ತು ಅವನ ಹತ್ರ ಗ್ಲಾಸು, ಇವಾಗ ಇನ್ನೊಂದು ಗ್ಲಾಸ್ ಬಂತು ಅವನಿಗೆ. ಆ್ಯಂಡ್ ಇನ್ನೂ ಒಂದು ಗಿಫ್ಟ್ ಇದೆ, ತೋರಿಸ್ತೀನಿ ರೀ. ಇದು ಕೂಡ ಅವನಿಗೆ ಬರ್ಡೇ ಗಿಫ್ಟಾಗಿ ಬಂದಿರೋದು. ಇದನ್ನು ಕೂಡ ಅವರ ಅತ್ತೆ, ಪಾಪಗೆ ಅತ್ತೆ ಆಗಬೇಕು. ಸೊ ಶಾಲಿನಿ ಅವರು ಕೊಟ್ಟಿರೋದು, ಅರುಣನ್ ತಂಗಿ. ಇದನ್ನು ಏನು ಮಾಡ್ತಾನೆ ಅಂದರೆ ಇವಾಗ ಕೂತ್ಕೊಳ್ಳಲ್ಲ, ಮುಂದೆಗಡೆ ಮನೆ ಪಾಪು ಬಂದು ಕೂತ್ಕೊಂಡ ತಕ್ಷಣ ನನಗೆ ಬೇಕು ಅಂತ ಹೇಳ್ತಾನೆ. ಇದನ್ನ ಇಟ್ಕೊಂಡು ಫೋನಲ್ಲಿ ಮಾತಾಡ್ತಾನೆ, ಹೆಲೋ ಹೆಲೋ ಅಂತ. ಆ್ಯಂಡ್ ಇದು ಕೂಡ ಇಲ್ಲಿ ಎಕೋ ಆಗುತ್ತೆ. ಆ್ಯಂಡ್ ಇಲ್ಲಿ ಹಾರ್ನ್ ಇದೆ, ಆ್ಯಂಡ್ ಇಲ್ಲೆಲ್ಲ ಶೇಪ್ಸ್ ಇದೆ. ಸೊ ಇದರಲ್ಲೆಲ್ಲ ಸ್ವಲ್ಪ ಆಟ ಆಡ್ತಿದ್ದಾನೆ ಸದ್ಯಕ್ಕೆ, ನೋಡಬೇಕು ಮುಂದೆ. ಇದು ಕೂಡ ಒಂದು ಬರ್ಡೇಗೆ ಬಂದಿರೋ ಗಿಫ್ಟ್ಸಲ್ಲಿ ಒಂದು. ಇದನ್ನು ಊರಲ್ಲೇ ಇಟ್ಟೋಣ ಅಂತ ಅಂದ್ಕೊಂಡೆ, ಬಟ್ ಇಲ್ಲಿಗೆ ಅವರು ಆರ್ಡರ್ ಮಾಡಿದರು. ಸೊ ಇಲ್ಲಿಗೆ ಬಂತು. ಸ್ವಲ್ಪ ಇಲ್ಲೇ ಆಟ ಆಡ್ತಿದ್ದಾನಲ್ಲ ಅಂತ ಹೇಳಿ ಇದನ್ನು ಇಟ್ಕೊಂಡಿದ್ದೀನಿ.
ಇಲ್ಲಿ ಫೋನ್ ರೀತಿ ಇದೆ. ಆ್ಯಂಡ್ ಇದನ್ನು ಇದಿಷ್ಟು ಇಟ್ಕೊಂಡಿದ್ದೀನಿ. ಆ್ಯಂಡ್ ಇನ್ನೊಂದು ಎರಡು ಜೊತೆ ಬಟ್ಟೆ ಇದೆ. ಆಮೇಲೆ ಅವನಿಗೆ ಒಂದು ಎರಡು ಗೋಲ್ಡ್ ರಿಂಗ್ ಗಿಫ್ಟ್ ಬಂದಿದೆ. ಸೊ ಅದನ್ನು ಆದರೆ ನಾನು ಇಲ್ಲಿ ಫೋಟೋ ಹಾಕೋದಕ್ಕೆ ಟ್ರೈ ಮಾಡ್ತೀನಿ, because ಅದು ಊರಲ್ಲೇ ಇಟ್ಟು ಇಟ್ಬಿಟ್ಟಿದ್ದೀನಿ. ಸೊ ಆ ಐಟಮ್ ಆ ಥರ ಐಟಮ್ಸ್ ಎಲ್ಲ ನಾನು ಊರಿಗೆ ಕೊಟ್ಟು ಕಳಿಸ್ಬಿಟ್ಟೆ. ಸೊ ಅದೆಲ್ಲ ಊರಲ್ಲೇ ಇದೆ. ಆದರೆ ಅಮ್ಮನ ಕೈಲಿ ಫೋಟೋ ತೆಗೆಸ್ಕೊಂಡು ಕಳಿಸಿ ಅಟ್ಯಾಚ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಆ್ಯಂಡ್ ಇನ್ನೇನು ಬಂದಿದೆ ಪಾಪುಗೆ? ಆಮೇಲೆ ಅಂದು ಅದೇ ಹೇಳದ್ನಲ್ಲ, ಅದೊಂದು ಗ್ಲಾಸು ಮತ್ತು ಎರಡು ರಿಂಗು ಆ್ಯಂಡ್ ಕ್ಯಾಶ್. ಆಲ್ಮೋಸ್ಟು ಕ್ಯಾಶಲ್ಲಿ ನಮಗೆ ಫೋರ್ಟಿ ಫೈ ಎಷ್ಟು, ಇನ್ನೂ ಹೆಚ್ಚು ಜಾಸ್ತಿ ಕಮ್ಮಿ ಇರ್ಬೋದೇನೋ, ಅಷ್ಟು ಗೊತ್ತಿಲ್ಲ. ಯಾಕೆಂದರೆ ನಾನು ಸ್ವಲ್ಪ ಬರೆದೆ, ಸ್ವಲ್ಪ ಅಮ್ಮ ಬರೆದ್ರು, ಇನ್ನೊಂದು ಸ್ವಲ್ಪ ಅಪ್ಪನ ಪಾಕೆಟ್ಸಲ್ಲಿ ಸ್ವಲ್ಪ ಇತ್ತು, ಅದೆಲ್ಲ ಇದೆ. ಆಲ್ಮೋಸ್ಟ್ ಕ್ಯಾಶಲ್ಲಿ ನನಗೆ ಹಾರ್ಡ್ ಕ್ಯಾಶು ಅಷ್ಟು ಗೊತ್ತಿಲ್ಲ, ಬಟ್ ಗಿಫ್ಟ್ಸಲ್ಲಿ ಇದಿಷ್ಟು ಒಂದು ಬರ್ಡೇಗೆ ಬಂದಿರೋ ಗಿಫ್ಟ್ಸು. ಆ್ಯಂಡ್ ಪಾಪು ಬರ್ಡೇ ದಿನ ನಾನು ಆದಷ್ಟು ವ್ಲಾಗ್ ವೀಡಿಯೋಸ್ ಮಾಡಿ ಅಂತ ಕೊಟ್ಟಿದ್ದೆ, ಬಟ್ ಒಬ್ಬರೂ ವೀಡಿಯೋನ ಮಾಡಿಲ್ಲ. ನಾನು ಫೋನೇ ಇಟ್ಕೊಂಡಿಲ್ಲ ಬೆಳಗ್ಗೆ ಎದ್ದಾಗಿಂದನೂ. ನಾನು ಪಾಪು ಬರ್ಡೇ ದಿನ ಫೋನೇ ಮುಟ್ಟಿಲ್ಲ. ಆ್ಯಂಡ್ ಪಾಪು ಕೂಡ ಅಷ್ಟು ನಮಗೆ ತೊಂದರೆ ಕೊಟ್ಟಿಲ್ಲ, ಸ್ವಲ್ಪ ಆ್ಯಕ್ಟಿವ್ ಆಗಿದ್ದ. ನಾನು ಫಸ್ಟ್ ಇಯರ್ ಬರ್ಡೇ ಅಲ್ವಾ, ಅಳ್ತಾನೆ ಅಂತ ಅಂದ್ಕೊಂಬಿಟ್ಟಿದ್ದೆ. ಸೊ ನನಗೆ ಎಲ್ಲೂ ಕೂಡ ಅಷ್ಟು ತೊಂದರೆ ಕೊಟ್ಟಿಲ್ಲ ಅವನು. ಆ್ಯಂಡ್ ಸಕ್ಕತ್ತಾಗಿತ್ತು birthday. Almost five hundred to five fifty members ಅಷ್ಟು ಸೇರಿದ್ವಿ. ಬಟ್ ನಾವು ತುಂಬ ಇನ್ನೂ ಎಕ್ಸ್ಪೆಕ್ಟ್ ಮಾಡಿದ್ವಿ. ಬಟ್ ಭತ್ತದ ಟೈಮ್ ಅಲ್ವಾ, ಹಳ್ಳಿ ಕಡೆ ಎಲ್ಲ ಭತ್ತ ಬೆಳೆದಿರೋರಿಗೆಲ್ಲ, ಸೊ ಆ ರೀಸನಿಂದ ಕೆಲವೊಬ್ಬೊಬ್ಬರು ಬಂದಿಲ್ಲ, ಹಾಗಾಗಿ ಸ್ವಲ್ಪ ಕಮ್ಮಿ ಆಯಿತು. ಸೊ ತುಂಬ ಖುಷಿ ಆಯಿತು ಬಂದಿರೋರಿಗೆಲ್ಲ thank you. And gifts ಕೊಟ್ಟಿರೋರಿಗೂ ಎಲ್ಲ thank you so much ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇನ್ಯಾವುದೇ ಪಾಪುದು ಡೀಟೇಲ್ಸು, ಯಾವುದೇ ವೀಡಿಯೋದು, ಯಾವುದೇ ಡ್ರೆಸ್, ಇನ್ನೇನೇ ಡೀಟೇಲ್ಸ್ ಬೇಕಿದ್ದರೂ ನನಗೆ ಕಮೆಂಟ್ ಮಾಡಿ. ಆ್ಯಂಡ್ ತುಂಬ ಜನ ನನಗೆ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡ್ತಾಯಿದ್ರಿ, ನಿಮ್ಮ ಡ್ರೆಸ್ ಚೆನ್ನಾಗಿದೆ ಆ್ಯಂಡ್ ಇಬ್ಬರು ಚೆನ್ನಾಗಿ ಕಾಣ್ತಾ ಇದ್ದೀರಾ, ಪಾಪು ಚೆನ್ನಾಗಿ ಕಾಣ್ತಿದ್ದಾನೆ ಅಂತ ನಾನು ಜಸ್ಟ್ ಫೋಟೋಸ್ ಹಾಕಿದ್ದಕ್ಕೆ ನನಗೆ ತುಂಬ ಖುಷಿ ಆಯಿತು ಅದೆಲ್ಲ ನೋಡಿ. ಆಮೇಲೆ ವ್ಲಾಗ್ ಯಾಕೆ ಹಾಕಿಲ್ಲ ನೀವು, ವ್ಲಾಗ್ ಯಾಕೆ ಮಾಡಿಲ್ಲ ನೀವು ಅಂತಲೂ ಕೇಳಿದ್ರಿ. ಸೊ ಹೇಳಿದ್ನಲ್ಲ, ನನ್ನ ಫೋನು ಫ್ರೆಂಡ್ ಹತ್ರ ಕೊಟ್ಟಿದ್ದೆ ವೀಡಿಯೋ ಮಾಡಿ ಅಂತ, ಅವರು ಬ್ಯುಸಿ ಇದ್ರಲ್ಲ, ಸೊ ಯಾರೂ ಅಷ್ಟು ನೀಟಾಗಿ ವೀಡಿಯೋ ಮಾಡೋದಕ್ಕಾಗಿಲ್ಲ. ಹಾಗಾಗಿ ಇದ್ದಷ್ಟು ವೀಡಿಯೋಸ್ನ ಕಲೆಕ್ಟ್ ಮಾಡಿ ಹಾಕಿದ್ದೀನಿ. ಆ್ಯಂಡ್ ಫೋಟೋಸ್ನ ನಾನು ಆ ವೀಡಿಯೋಗೆ ಜಾಯಿನ್ ಮಾಡ್ತೀನಿ ಆದಷ್ಟು. ಪು ನೋಡಿ ವೀಡಿಯೋಸ್ನ, ಹಾಗೆ ಸಪೋರ್ಟ್ ಮಾಡಿ. Thank you all. Car ನಾನು ಆ್ಯಕ್ಚುಲಿ ಪಾಪು ಎಂಟ್ರಿಗೆ ಅಂತ ಕಾರ್ನ ತರಿಸಿದ್ದು. ನಾನು ಇದನ್ನು ಫಸ್ಟ್ ಕ್ರೈಯಲ್ಲಿ ತೊಗೊಳ್ಳೋಣ ಅಂತ ಆಲ್ರೆಡಿ ಹೋಗಿದ್ದೆ. ಸೊ ಪಾಪು ಬರ್ಡೇ ದಿನವೇ ಅವನು ಕೊಡಿಸ್ಬೇಕು ಅಂತ ಆಸೆ ಇತ್ತು ನನಗೆ. ಸೊ ಟ್ವೆಂಟಿ ಫೋರ್ತೇ ಹೋಗಿದ್ದೆ, ಬಟ್ ನನಗೆ ಅಲ್ಲಿ ಯಾವುದೂ ಅಷ್ಟು ಇಷ್ಟ ಆಗಲಿಲ್ಲ. ಬಟ್ ಆಮೇಲೆ ಪ್ಯೂರ್ ಬ್ಲಾ ಬ್ಲ್ಯಾಕಲ್ಲೇ ಬೇಕಿತ್ತು ನನಗೆ.
ಸೊ ಅಲ್ಲಿ ಕೂಡ ಅಷ್ಟು ಕಲೆಕ್ಷನ್ಸ್ ಇರಲಿಲ್ಲ. ಒಂದು ನಾಲ್ಕೈದು ಜೀಪ್ ಇತ್ತು, ಬೇಕಾದರೆ ತರಿಸ್ಕೊಡ್ತೀವಿ ಅಂತ ಹೇಳಿದ್ರು. ಬಟ್ ಅಲ್ಲಿ ವರ್ತ್ ಅನಿಸ್ಲಿಲ್ಲ ನನಗೆ. ಇದು ಈ ರೀತಿ ಬಟನ್ಸ್ ಬರುತ್ತೆ. ಇಲ್ಲಿ ಇದು ಸ್ಟಾರ್ಟ್ ಬಟನ್ ಬರುತ್ತೆ. ಪಾಪು ಮಲಗಿದ್ದಾನೆ, ಎದೆ ಬಿಡ್ತಾನೆ ಅಂತ. ಈ ರೀತಿ ಸ್ಟಾರ್ಟ್ ಆಗುತ್ತೆ. ಪಾಪ ಮಲಗಿದ್ದಾನೆ. ಸೊ ಇದು ಸ್ವಿಂಗ್ ಆಗುತ್ತೆ. ಜಸ್ಟ್ ಸ್ವಿಂಗ್ ಆನ್ ಮಾಡಿದ್ರೆ ಜಸ್ಟ್ ಮೂವ್ ಆಗುತ್ತೆ ಕೆಳಗೆ ಮೇಲೆ ಈ ರೀತಿ. ಅವನಿಗೆ ಇವಾಗ ಊಟ ಮಾಡಿಸೋದಕ್ಕೆ ತುಂಬ ಈಸಿ ಆಗಿಬಿಟ್ಟಿದೆ ನನಗೆ. ಆ್ಯಂಡ್ ಇಲ್ಲಿ ಯು ಎಸ್ ಬಿ ಕನೆಕ್ಷನ್ ಇದೆ ಆ್ಯಂಡ್ ಬ್ಲೂಟೂತ್ ಕನೆಕ್ಷನ್ ಇದೆ, ಎಲ್ಲ ಇದೆ. ಆಲ್ಮೋಸ್ಟ್ ಸಿಕ್ಸ್ಟಿ ಕೆ ಜಿ ಇದನ್ನು ಕ್ಯಾರಿ ಮಾಡುತ್ತಂತೆ. ಆ, ಕೂತ್ಕೋಬೋದು, ಪರವಾಗಿಲ್ಲ, ಗಟ್ಟಿಯಾಗಿದೆ. ನಾನು ಇದನ್ನು ಫಸ್ಟ್ ಕ್ರೈಯಲ್ಲಿ ಕೇಳಿದಾಗ ಆಲ್ಮೋಸ್ಟ್ ಅವರು ನನಗೆ ಟ್ವೆಂಟಿ ಫೋರ್ ಹೇಳಿದರು. ಸೊ ಇದನ್ನು ನಾನು ಬ್ಯಾಂಗ್ಳೂರಿಂದ ತರಿಸಿದ್ದು. ನನಗೆ ಆಲ್ಮೋಸ್ಟು ಟ್ವೆಲ್ ಟು ಟೆನ್ ಒಳಗಡೆ ಸಿಕ್ಕಿದ್ದು. ಟೆನ್ ಪೇ ಮಾಡಿದ್ದು ನಾನು, ಫೋರ್ಟೀನ್ ಹೇಳಿದ್ದು. ಸೊ ಟೆನ್ನ ಪೇ ಮಾಡಿ ನಾನು ಇದಕ್ಕೆ ತರಿಸಿದ್ದು ಬ್ಯಾಂಗ್ಳೂರಲ್ಲಿ. ಯಾರಾದರೂ ಬೇಕು ಅನ್ನೋದಿದ್ದರೆ ನನಗೆ ಅವರ ಡೀಟೇಲ್ಸ್ನ ಕಳಿಸ್ಕೊಡ್ತೀನಿ, ಕಮೆಂಟ್ ಮಾಡಿ. ಆ, ಇದು ಪಾಪದು ಬ್ಲೇಸರು. ಅವನಿಗೆ ನಾನು ಬರ್ಡೇಗೆ ಅಂತ ಅಮ್ಮ ಕೊಡಿಸಿದ್ದು, ಇದು ನಮ್ಮಮ್ಮ. ಆ, ಇದು ನೋಡಿ, ಆಲ್ರೆಡಿ ಕೇಕ್ ಮಾಡ್ಕೊಂಡಿದ್ದಾನೆ. ಸೊ ನಾನು ಅವ್ರ ಅಪ್ಪಂಗೂ ಬ್ಲ್ಯಾಕೇ ಹಾಕ್ಸ್ಬೇಕು ಅಂದ್ಕೊಂಡಿದ್ದೆ, ಬಟ್ ಅವರಿಗೆ ಬ್ಲ್ಯಾಕು ಚೆನ್ನಾಗಿ ಕಾಣಿಸ್ಲಿಲ್ಲ. ಅದಕ್ಕೋಸ್ಕರ ನಂದು ಡ್ರೆಸ್ಗೆ ಮ್ಯಾಚ್ ಆಗಲಿ ಅಂತ ಹೇಳಿ ಸ್ವಲ್ಪ ಪರ್ಪಲ್ ಥರ ಹಾಕಿಸ್ದೆ. ಸೊ ಒಳಗಡೆ ಕೋಟ್ ಕೂಡ ಬರುತ್ತೆ. ಇದು ಕೂಡ ಬಟನ್ನ ಆಲ್ರೆಡಿ ಕಿತ್ತಾಕ್ತಾ, ಬರ್ಡೇ ದಿನನೇ ಕಿತ್ತಾಕ್ತಾ. ಆ್ಯಂಡ್ ಇದು ಡ್ರೈ ವಾಶಿಗೆ ಕೊಡಬೇಕು, ಅದಕ್ಕೆ ಹಾಗೆ ಇಟ್ಬಿಟ್ಟಿದ್ದೀನಿ. ಹ್ಯಾಂಡ್ ವಾಶ್ ಬೇಡ ಅಂತ ಹೇಳಿ ಡ್ರೈ ವಾಶ್ ಕೊಡೋಣ ಅಂತ ಹಾಗೆ ಇಟ್ಟಿದ್ದೀನಿ. ಇಲ್ಲೆಲ್ಲ ಆಲ್ರೆಡಿ ಕೊಳೆ ಮಾಡ್ಕೊಂಡಿದ್ದಾನೆ. ಶರ್ಟ್ ಕೂಡ ತುಂಬ ಸಾಫ್ಟಾಗಿದೆ, ಚೆನ್ನಾಗಿತ್ತು. ಅವನಿಗೆ ಈ ಕಲರು ಆ್ಯಕ್ಚುಲಿ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಫೋಟೋಸ್ನ ನಾನು ಜಾಯಿನ್ ಮಾಡ್ತೀನಿ ಇದರಲ್ಲಿ. ಇದೊಂದು ಕೋಟ್ ಬಂದಿದೆ ಆ್ಯಂಡ್ ವೇಸ್ಟ್ ಕೋಟ್, ಇದು ಬ್ಲೇಸರ್ ಬಂದಿದೆ, ಹಾಗೆಯೇ ಪ್ಯಾಂಟು. ಎಲ್ಲ ಕೊಳೆ ಮಾಡ್ಕೊಂಡಿದ್ದಾನೆ. ಸೊ ಬರ್ಡೇ ದಿನದ್ದು ಕೇಕು ಡ್ರೈ ವಾಶ್ ಕೊಡೋಣ ಅಂತ ಇಟ್ಟಿದ್ದೀನಿ. ಆ್ಯಕ್ಚುಲಿ ಇದನ್ನು ನಾನು ಚಿಕ್ಕಪೇಟೆಯಲ್ಲಿ ತೊಗೊಂಡಿದ್ದು. ಬ್ಯಾಂಗ್ಳೂರ್ಗೆ ಹೋಗಿದ್ವಲ್ಲ, ಆವಾಗ ಚಿಕ್ಕಪೇಟೆಯಲ್ಲಿ ಅಮ್ಮ ಪಾಪ ಬರ್ಡೇಗೆ ಅಂತ ಕೊಡಿಸಿದ್ದು. ಇದು ನನಗೆ ಅರೌಂಡ್ ಟೂ ಪಾಯಿಂಟ್ ಫೈವ್ ಆಯಿತು. ಬ್ಲೇಸರು ಎಲ್ಲ ಸೆಟ್ ಸೇರಿಸಿ ಎರಡೂವರೆ ಸಾವಿರ ನಾನು ಪೇ ಮಾಡಿದ್ದೀನಿ.